Hi hello ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season ಹನ್ನೆರಡರ ಐದನೇ ಕಂಟೆಸ್ಟೆಂಟ್ ಆಗಿ ಪತ್ರಕರ್ತೆ ಮತ್ತು ನಿರೂಪಕಿ, ನ್ಯೂಸ್ ಚಾನೆಲ್ನ ನಿರೂಪಕಿ ಆಗಿರುವಂಥ ಜಾಹ್ನವಿಯವರು ಬಿಗ್ ಬಾಸ್ ಮನೆಯ ಒಳಗಡೆ ಕಾಲಿಟ್ಟಿದ್ದಾರೆ. ಜಾಹ್ನವಿಯವರು ಮೂಲತಃ ಹಾಸನ ಮೂಲದವರು. ಅವರಿಗೀಗ ನಲವತ್ತು ವರ್ಷ ವಯಸ್ಸಾಗಿದೆ. ಒಬ್ಬ ಮಗ ಕೂಡ ಇದ್ದಾರೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಏರುಪೇರಾದ ಕಾರಣ ಅವರು ವಿಚ್ಛೇದನವನ್ನು ಪಡೆದು ಇದೀಗ ತನ್ನ ಮಗನೊಟ್ಟಿಗೆ ಸ್ವಂತ ಜೀವನವನ್ನು ಕೂಡ ನಡೆಸ್ತಾ ಇದ್ದಾರೆ. ಅವರು ವೃತ್ತಿ ಭವನ ವೃತ್ತಿ ಜೀವನ ಆರಂಭವಾಗಿದ್ದು ಪತ್ರಿಕಾ ರಂಗದಲ್ಲಿ, ಅಂದರೆ ಟಿ ವಿಯಲ್ಲಿ. ಅವರು ಮೊದಲು ನಿರೂಪಣೆಯ ಮುಖಾಂತರ ಹೆಸರನ್ನು ಮಾಡ್ತಾರೆ. ಅದಾದ ನಂತರ ಬಿ ಟಿ ವಿಯಲ್ಲಿ ನಿರೂಪಣೆಯನ್ನು ಮಾಡ್ತಾರೆ. ಎರಡು ವರ್ಷಗಳ ಕಾಲ ನ್ಯೂಸ್ ಆ್ಯಂಕರ್ ಆಗಿ ಕಾರ್ಯವನ್ನು ಮಾಡ್ತಾರೆ. ಅದಾದ ನಂತರ ಬಿ ಟಿ ವಿಯಿಂದ ನ್ಯೂಸ್ ಫಸ್ಟ್ ಎನ್ನುವಂಥ ಚಾನಲ್ಗೆ ಹೋಗ್ತಾರೆ. ಅಲ್ಲೂ ಕೂಡ ಎರಡರಿಂದ ಮೂರು ವರ್ಷಗಳ ಕಾಲ ತಮ್ಮ ನಿರೂಪಣೆಯನ್ನು ಮಾಡ್ತಾರೆ, ಅಂದರೆ ನ್ಯೂಸ್ ಆ್ಯಂಕರ್ ಆಗಿ ತಮ್ಮ ಕಾರ್ಯವನ್ನು ಮಾಡ್ತಾರೆ. ಅದಾದ ನಂತರ ನ್ಯೂಸ್ ಆ್ಯಂಕರಿಂಗ್ ಮತ್ತು ನ್ಯೂಸ್ ಆ್ಯಂಕರಿಂಗಿಂದ ಸ್ವಲ್ಪ ಬಡ್ತಿಯನ್ನು ಪಡೆದು ಅಥವಾ ಸ್ವಲ್ಪ ಬಿಡುವನ್ನು ಪಡೆದವರು ಎಂಟರ್ಟೈನ್ಮೆಂಟ್ ಫೀಲ್ಡ್ ಕಡೆ ಹೋಗ್ತಾರೆ. ಅದುವೇ ನಮ್ಮಮ್ಮ ಸೂಪರ್ ಸ್ಟಾರ್ ಟೂ ಎನ್ನುವಂಥ ಒಂದು ರಿಯಾಲಿಟಿ ಶೋ ಅಲ್ಲಿ ತನ್ನ ಮಗನ ಜೊತೆ ಆಡ್ತಾರೆ. ಇಡೀ ಕರ್ನಾಟಕದ ಜನರ ಮನೆ ಮಾತಾಗ್ತಾರೆ. ಅದಾದ ನಂತರ ಮತ್ತೊಂದು ಶೋ ಅಂದರೆ ಅದು ಕಲರ್ಸ್ ಕನ್ನಡದಲ್ಲಿ ನಡ್ಕೊಂಡು ನಡೆಸ್ಕೊಂಡು ಬರ್ತಾ ಇರುವಂಥ ಸವಿರುಚಿ ಕಾರ್ಯಕ್ರಮದಲ್ಲೂ ಕೂಡ ಅವರು ನಿರೂಪಕರಾಗಿ ತಮ್ಮ ಒಂದು ವೃತ್ತಿ ಬದುಕನ್ನು ಆರಂಭಿಸ್ತಾರೆ. ಅದಾದ ನಂತರ ಮಧ್ಯೆ ಮಧ್ಯೆ ಅವರಿಗೆ ಸಿನಿಮಾ ಆಫರ್ ಕೂಡ ಬರುತ್ತೆ. ಒಂದೆರಡು ಸಿನಿಮಾದಲ್ಲೂ ಕೂಡ ನಟ ನಟಿಸಿದ್ರು ಮತ್ತು ಅದು ಕೂಡ ರಿಲೀಸ್ ಕೂಡ ಆಗಿದೆ. ಇದರ ಮಧ್ಯೆ ರಾಬಿನ್ ಹುಡ್ ಎನ್ನುವಂಥ ಸಿನಿಮಾದಲ್ಲೂ ಕೂಡ ಅವರು ನಟಿಸ್ತಾ ಇದ್ದಾರೆ. ಅವರು ಅನೇಕ ಸಂದರ್ಭಗಳಲ್ಲಿ ಹೇಳ್ತಾ ಇದ್ದದ್ದು ಒಂದೇ, ನನ್ನ ವೃತ್ತಿ ಬದುಕು ಎಂಟರ್ಟೈನ್ಮೆಂಟ್ ಟಿ ವಿಯಲ್ಲಿ ನನ್ನ ವೃತ್ತಿ ಬದುಕನ್ನು ಕಂಡುಕೊಂಡಿದ್ದೇನೆ. ಜೊತೆಗೆ ಆ್ಯಡ್ ಏಜೆನ್ಸಿ ಆಗಿರ್ಬೋದು ಅಥವಾ ಮಾಡ್ಲಿಂಗ್ ಕ್ಷೇತ್ರ ಆಗಿರ್ಬೋದು, ಇದರಲ್ಲಿ ನನ್ನ ವೃತ್ತಿ ಬದುಕನ್ನು ಕಟ್ಕೊಂಡಿದ್ದೇನೆ. ಏನಾದರೂ ಒಳ್ಳೆಯ ಸ್ಕ್ರಿಪ್ಟ್ ಬಂತು, ಒಳ್ಳೆಯ ಕತೆ ಬಂತು ಅಂದರೆ ಅಂದಾಗ ಮಾತ್ರ ನಾನು ಸಿನಿಮಾದ ಪಾತ್ರಕ್ಕಾಗಿ ಒಪ್ಕೊಳ್ತೇನೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಮೂಲತಃ ಹಾಸನ ಮೂಲದವರು. ಅವರಿಗೊಬ್ಬ ಮಗನಿದ್ದಾನೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಏರುಪೇರಾದ ಕಾರಣ ವೃತ್ತಿ ಅಂದರೆ ವಿಚ್ಛೇದನವನ್ನು ಪಡೆದುಕೊಂಡು ಇದೀಗ ಟಿ ವಿಯಲ್ಲಿ ಅಂದರೆ ನಿರೂಪಣೆಯಲ್ಲಿ ಮತ್ತು ಆ್ಯಂಕರಿಂಗ್ ವಿಭಾಗದಲ್ಲಿ ತಮ್ಮ ಹೆಸರನ್ನು ಮಾಡಿದ್ದಾರೆ. ಇದೀಗ ಅದರ ಜೊತೆಗೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಐದನೇ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಯ ಒಳಗಡೆ ಕಾಲಿಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯ ಒಳಗಡೆ ಅವರ ರಿಯಲ್ ದರ್ಶನ ಆಗುತ್ತೆ ಜನರಿಗೆ. ಅವರು ಯಾವ ಥರ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಯಾವ ಥರ ಟಾಸ್ಕ್ ಆಡ್ತಾರೆ, ಯಾವ ಥರ ಜನರನ್ನು ರಂಜಿಸ್ತಾರೆ, ಯಾವ ಥರ ಜನರಿಂದ ವೋಟ್ ಪಡ್ಕೊಳ್ತಾರೆ, ಎಷ್ಟು ವಾರಗಳ ಕಾಲ ಅವರು ಇರ್ತಾರೆ, ಬಿಗ್ ಬಾಸ್ ಫೈನಲಿಗೆ ಹೋಗೋ ತನಕ ಅಥವಾ ಟ್ರೋಫಿ ಎತ್ತಿ ಹಿಡಿಯೋ ತನಕ ಅವರ ಶ್ರಮ ಏನಿರುತ್ತೆ ಮತ್ತು ಅವರ ಟ್ಯಾಲೆಂಟ್ ಹೇಗೆ ಹೊರಗೆ ಬರುತ್ತೆ, ಎಲ್ಲವೂ ಕೂಡ ದಿನದಿಂದ ದಿನಕ್ಕೆ ಅವರ ಒಂದು ಪ್ರತಿಭೆಗೆ ಹಿಡಿದಂಥ ಒಂದು ಓರ್ ಪ್ರತಿಭೆಗೆ ಹಿಡಿದಂಥ ಒಂದು ಕೈಗನ್ನಡಿ ಆಗ್ಬೋದು. ಅದು ಯಾವ ಥರ ವರ್ಕ್ ಆಗುತ್ತೆ ಎಲ್ಲವೂ ಕೂಡ ಕಾದು ನೋಡಬೇಕಾಗಿದೆ. ಸದ್ಯದ ಮಟ್ಟಿಗೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಐದನೇ ಕಂಟೆಸ್ಟೆಂಟ್ ಆಗಿ ಟಿ ವಿ ನಿರೂಪಕಿ ಆಗಿರುವಂಥ ಮತ್ತು ಇದೀಗ ಸೆಲೆಬ್ರಿಟಿ ಆಗಿರುವಂಥ ಜಾಹ್ನವಿ ಅವರು ಬಿಗ್ ಬಾಸ್ ಮನೆಯ ಒಳಗಡೆ ಕಾಲಿಟ್ಟಿದ್ದಾರೆ. ಮುಂದಿನ ಅವರ ಪಯಣ ಹೇಗಿರುತ್ತೆ ಕಾದು ನೋಡಬೇಕಾಗಿದೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.